ಕರ್ನಾಟಕದಲ್ಲಿ ಬೆಂಗಳೂರು ಕೇಂದ್ರ ಕ್ಷೇತ್ರದಲ್ಲಿಯೂ ಕೂಡ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿಯೂ ಕೂಡ ಅಕ್ರಮ ಆಗಿರುವ ಆರೋಪವನ್ನು ರಾಹುಲ್ ಗಾಂಧಿ ಮಾಡಿದ್ದಾರೆ. ಬರೀ ಆರೋಪನ ಚುನಾವಣಾ ಆಯೋಗವೇ ಕೊಟ್ಟಿರ್ತಕ್ಕಂಥ ದಾಖಲೆಯನ್ನು ಬಿಚ್ಚಿಟ್ಟಿದ್ದಾರೆ ರಾಹುಲ್ ಗಾಂಧಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಹದಿನಾರು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಬೇಕಾಗಿತ್ತು, ನಮ್ಮ ರೀಡಿಂಗು ನಮ್ಮ ಎಣಿಕೆ ಅಷ್ಟಿತ್ತು. ಆದರೆ ಕಾಂಗ್ರೆಸ್ ಗೆದ್ದಿದ್ದು ಎಷ್ಟರಲ್ಲಿ ಅಂತ ಹೇಳಿದ್ರೆ ಒಂಬತ್ತರಲ್ಲಿ ಮಾತ್ರ. ಹದಿನಾರು ನಮ್ಮ ಎಣಿಕೆ ಆಗಿತ್ತು, ನಮ್ಮ ಕ್ಯಾಲ್ಕುಲೇಷನ್ಸ್ ಆಗಿತ್ತು, ನಾವಲ್ಲಿ ಗೆಲ್ಲಲೇಬೇಕಾಗಿತ್ತು. ನಾನು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಅಂತ ನಾನು ಹೇಳ್ತಾ ಇಲ್ಲ, ನಾವು ಹದಿನಾರಲ್ಲಂತೂ ತಪ್ಪದೇ ಗೆಲ್ಲಬೇಕಾಗಿತ್ತು. ಗೆದ್ದಿದ್ದು ಒಂಬತ್ತು ಕ್ಷೇತ್ರಗಳಲ್ಲಿ ಮಾತ್ರ. ಸೋತಿರತಕ್ಕಂಥ ಏಳು ಕ್ಷೇತ್ರಗಳ ಪೈಕಿಯಲ್ಲಿ ಒಂದನ್ನು ಇಟ್ಕೊಂಡು ನಾವು ತನಿಖೆ ಮಾಡಿದ್ವಿ. ಎಲ್ಲ ಮಾಡಲಿಲ್ಲ, ಒಂದೇ ಒಂದು ಕ್ಷೇತ್ರ ಇಟ್ಕೊಂಡ್ವಿ, ತನಿಖೆ ಮಾಡಿದ್ವಿ. ಯಾಕೆ ನಾವಲ್ಲಿ ಸೋತ್ವಿ ಅಂತ ನೋಡಿ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ತನಿಖೆ ನಾವು ಮಾಡಿದಾಗ, ಅಂದರೆ ರಾಹುಲ್ ಗಾಂಧಿ ಹೇಳ್ತಿರೋದು, ಬೆಂಗಳೂರು ಕೇಂದ್ರದಲ್ಲಿ ಕಾಂಗ್ರೆಸ್ ಆರು ಲಕ್ಷದ ಇಪ್ಪತ್ತಾರು ಸಾವಿರದ ಇನ್ನೂರ ಎಂಟು ಮತಗಳನ್ನು ಪಡೆದುಕೊಂಡಿತ್ತು. ಬಿ ಜೆ ಪಿ ಆರು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರ ಹದಿನೈದು ಮತಗಳನ್ನು ಪಡೆದುಕೊಂಡು ಗೆಲುವನ್ನು ಕಾಣ್ತು. ಅಲ್ಲಿ ಎರಡೂ ಪಕ್ಷಗಳ ಮತಗಳ ನಡುವಿನ ವ್ಯತ್ಯಾಸ ಇದ್ದದ್ದು ಮೂವತ್ತೆರಡು ಸಾವಿರದ ಏಳ್ನೂರ ಏಳು ಮಾತ್ರ. ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇನ್ನೂರ ಐವತ್ತು ಮತಗಳತನ ಆಗಿದೆ. ರಾಹುಲ್ ಗಾಂಧಿ ಆರೋಪ ಇದು. ಒಂದು ಕಡೆ ಬೆಂಗಳೂರು ಸೆಂಟ್ರಲ್, ಇನ್ನೊಂದು ಕಡೆ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾತಾಡ್ತಾ ಇದ್ದಾರೆ ಅವರು. ಅಲ್ಲಿ ಒಂದು ಲಕ್ಷದ ಇನ್ನೂರ ಐವತ್ತು ಮತಗಳತನ ನಡೆದಿದೆ ಅಂತ. ಮಹದೇವಪುರ ಕ್ಷೇತ್ರದಲ್ಲಿ ಆರೂವರೆ ಲಕ್ಷ ಮತಗಳ ಪೈಕಿ ಒಂದು ಲಕ್ಷ ಇನ್ನೂರ ಐವತ್ತು ಮತಕಳ್ಳತನ ನಡೆದಿದೆ ಅಲ್ಲಿ. ದೆಹಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಹೇಳಿಕೆ ಇದು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಮಹದೇವಪುರದಲ್ಲಿ, ಆ ಒಂದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಅದು ಲೋಕಸಭಾ ಕ್ಷೇತ್ರಕ್ಕೆ ಅದು ಬರುತ್ತೆ. ಅಲ್ಲಾಗಿರ್ತಕ್ಕಂಥ ಮತಗಳ್ಳತನ ಒಂದು ಲಕ್ಷ ಚಿಲ್ಲರೆ ಮತಗಳು. ಬೆಂಗಳೂರು ಕೇಂದ್ರ ವ್ಯಾಪ್ತಿ ವಿಧಾನಸಭಾ ಕ್ಷೇತ್ರಗಳು ಸರ್ವಜ್ಞ ನಗರ, ಸಿ ವಿ ರಾಮನ್ ನಗರ, ಶಿವಾಜಿನಗರ, ಶಾಂತಿನಗರ, ಗಾಂಧಿನಗರ, ರಾಜಾಜಿನಗರ, ಚಾಮರಾಜಪೇಟೆ ಮತ್ತು ಮಹದೇವಪುರ. ಮಹದೇವಪುರ ಒಂದರಲ್ಲೇ ಸುಮಾರು ಒಂದು ಲಕ್ಷದಷ್ಟು ಮತಗಳು ಅಲ್ಲಿ ನಡೆದು ಹೋಯಿತು. ಈ ಕಾರಣಕ್ಕೆ ನಾವು ಸೋತಿದ್ದೇ ಒಂದು ಕಡಿಮೆ, ಒಂದು ಮೂವತ್ತ್ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ನಾವು ಸೋತಾಗ ಒಂದೇ ಒಂದು ಮಹದೇವಪುರ ಕ್ಷೇತ್ರದಲ್ಲೇ ಒಂದು ಲಕ್ಷ ಮತಗಳನ್ನು ಕದ್ದುಬಿಟ್ಟಿದ್ರೆ ಗೆಲ್ಲಕ್ಕೆ ಹೆಂಗೆ ಸಾಧ್ಯ? ಅಲ್ಲಿ ಯಾವ ಥರ ಮತಗಳ್ಳತನ ಆಯಿತು ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಪ್ರಕಾರ ನಕಲಿ ಮತದಾರರೇ ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ಜನ ಇದ್ದರು. ಹತ್ತಿರ ಹತ್ತಿರ ಹನ್ನೆರಡು ಸಾವಿರ ಅಂತ ಅಂದ್ಕೊಳ್ಳಿ. ನಕಲಿ ಮತ್ತು ಅಮಾನ್ಯ ವಿಳಾಸ, ಫಸ್ಟ್ ಆಫ್ ಆಲ್ ಅದು ನಕಲಿ ಮತ್ತು ಆ ವಿಳಾಸ ಕೂಡ ಸರಿಯಾಗಿರ್ತಕ್ಕಂಥ ವಿಳಾಸ ಅಲ್ಲವೇ ಅಲ್ಲ. ವಿಳಾಸಕ್ಕೆ ಹೋದ್ರೆ ಅಲ್ಲಿ ಏನೂ ಇರಲ್ಲ, ಅಲ್ಲಿ ಆ ಥರದ ವಿಳಾಸವೇ ಇಲ್ಲ ಅಲ್ಲಿ ಅಂತ ನೋಡಿ. ಅಲ್ಲಿ ನಕಲಿ ಮತ್ತು ಅಮಾನ್ಯ ವಿಳಾಸ ನಲವತ್ತು ಸಾವಿರದ ಒಂಬತ್ತು. ಒಂದೇ ವಿಳಾಸದಲ್ಲಿ ಹಲವು ವೋಟರ್ಸ್ ಅಲ್ಲಿದ್ದರು. ಹತ್ತು ಸಾವಿರದ ನಾನ್ನೂರ ಐವತ್ತೆರಡು ಜನ ಒಂದೇ ಅಡ್ರೆಸ್ ಕೊಟ್ಟುಬಿಟ್ಟು ಅಷ್ಟು ಜನ ಮತಪಟ್ಟಿಯಲ್ಲಿ ತಮ್ಮ ಹೆಸರನ್ನು ಸೇರಿಸಿಕೊಂಡಿದ್ದರು. ಹತ್ತು ಸಾವಿರದ ನಾನ್ನೂರ ಐವತ್ತೆರಡು ಜನ ಒಂದೇ ವಿಳಾಸ ಅಂತ, ಒಂದೇ ಅಡ್ರೆಸ್ ಅಂತೆ, ಸಾಧ್ಯನಾ? ಅಮಾನ್ಯ ಫೋಟೋ ಅಂದರೆ ಆ ಫೋಟೋಗೆ ಸರಿಯಾಗಿರಲಿಲ್ಲ, ಅದು ಯಾವುದೋ ಒಂದು ಫೋಟೋ ಅಂಟಿಸ್ಕೊಂಡಿದ್ದಾರೆ ಅಲ್ಲಿ. ಈ ಥರ ನಾಲ್ಕು ಸಾವಿರದ ನೂರ ಮೂವತ್ತೆರಡು ಜನ ವೋಟರ್ಸ್ ಇದ್ದಾರೆ. ಫಾರಂ ಸಿಕ್ಸ್ ದುರ್ಬಳಕೆ ಮಾಡಿಕೊಂಡಂಥವರು ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು. ಮತ್ತು ಅಲ್ಲಿ ಕಾಂಗ್ರೆಸ್ ಗೆಲ್ಲು ಅಂದರೆ ಹೆಂಗೆ ಗೆಲ್ಲುತ್ತೆ? ರಾಹುಲ್ ಗಾಂಧಿ ಅವರ ವಾದ ಇದು. ಇನ್ನೊಂದು ಕಡೆ ಮಹಾರಾಷ್ಟ್ರ ಅಂತ ಬಂದಾಗ ಮಹಾರಾಷ್ಟ್ರದಲ್ಲಿ ನಲವತ್ತು ಲಕ್ಷ ನಕಲಿ ವೋಟರ್ಸ್ ಪತ್ತೆಯಾಗಿದ್ದಾರೆ.
ಐದೇ ತಿಂಗಳಲ್ಲಿ ನಲವತ್ತು ಲಕ್ಷ ಹೊಸ ಹೆಸರು ಸೇರ್ಪಡೆಯಾಗಿದೆ ಅಲ್ಲಿ. ಸಾಯಂಕಾಲ ಐದಾದ ಮೇಲೆ ದಿಢೀರಂತ ಮತದಾನ ಹೆಚ್ಚಳ ಆಗಿಬಿಡ್ತು. ಐದು ಗಂಟೆವರೆಗೂ ಟೈಮ್ ಇರುತ್ತೆ, ವೋಟ್ ಮಾಡಬಹುದು, ತಕರಾರಿಲ್ಲ. ಐದು ಗಂಟೆ ಆದಮೇಲೆ ಅಲ್ಲಿ ಬಂದಂಥ ಮತದಾರರಿದ್ದಾರಲ್ಲ, ನಂಬಲು ಅಸಾಧ್ಯ ರೀತಿಯಲ್ಲಿ ಹೆಚ್ಚಳ ಆಯ್ತಲ್ಲಿ. ಬರ್ತಾರೆ ಕೆಲವರು, ಕೆಲಸ ಮುಗಿಸ್ಕೊಂಡಿರ್ತಾರೆ, ಬರ್ತಾರೆ, ಕ್ಯೂನಲ್ಲಿ ನಿಂತ್ಕೊಳ್ತಾರೆ, ಓಕೆ. ನಂಬಲು ಅಸಾಧ್ಯ ರೀತಿಯಲ್ಲಿ ಹೆಚ್ಚಳ ಆಯ್ತಲ್ಲ, ಇಲ್ಲಿರೋದು ಅನುಮಾನ. ಮತ ತಿರುಚುವಿಕೆಯ ಬಗ್ಗೆ ನಾವು ಪ್ರಶ್ನೆ ಕೇಳಿದ್ವು, ಆಯೋಗ ಒಂದೇ ಒಂದು ಉತ್ತರವನ್ನು ಕೊಟ್ಟಿಲ್ಲ. ಎಲ್ಲದಕ್ಕೂ ಚುನಾವಣಾ ಆಯೋಗ ಉತ್ತರಿಸಬೇಕಾಗತ್ತೆ. ಇದೀಗ ಹರಿಯಾಣ ಹರಿಯಾಣದ ಸೋಲಿಗೆ ಮತದಾರರ ಪಟ್ಟಿನೇ ಮೇಜರ್ ಕಾರಣ. ಅಲ್ಲಿ ಚುನಾವಣಾ ಆಯೋಗ ಮತದಾರರ ಡೇಟಾವನ್ನೇ ಒದಗಿಸಲಿಲ್ಲ. ಅಲ್ಲಿ ವ್ಯತ್ಯಾಸಗಳು ತುಂಬ ಆಗಿದೆ, ಮತಗಳನ್ನು ಕಳ್ಳತನ ಮಾಡಲಾಗಿದೆ. ಮತಗಳ ಬಗ್ಗೆ ರಾಹುಲ್ ಗಾಂಧಿ ಆರೋಪ ಒಂದು ಕಡೆ ಮಾಡ್ತಾರೆ, ಭಾರತ ಚುನಾವಣಾ ಆಯೋಗ ಪ್ರತಿಕ್ರಿಯೆ ಕೂಡ ಒಂದು ಕಡೆ ಕೊಟ್ಟಿದೆ.
Okay, now let's go to, let's go to, okay, here is the list of duplicate voters. These are all the people, these are all the people who have voted multiple times in Karnataka. That's the names, that's their addresses, that's the polling booths where they registered to vote. Okay? Next. Okay, now let's go to, let's go to, okay, here is our internal polling told us that we were expected to win sixteen seats in Karnataka, and we won nine. So we then focused on the seven unexpected losses, and we chose one Lok Sabha, and out of that Lok Sabha, our team said, we can only do one Vidhan Sabha. And so we chose one Vidhan Sabha, focused on Mahadevapura. And here's the, the broad maths. Acha, all the data that we have here is twenty twenty-four data from the Election Commission. Everything that we have here is their data. They have given it to us okay, in this form. twenty twenty-four, total votes polled, six point two six lakhs in the Lok Sabha. B J P wins with six hundred fifty-eight thousand nine hundred fifteen, with a margin of thirty-two thousand seven hundred seven. But then, the interesting thing, we look at Mahadevapura assembly segment.